Hi hello everyone, welcome to Smiley Farming two four. ನನ್ನ ಎಲ್ಲ ರೈತ ಬಂದರು ಕೂಡ ಈ ನನ್ನ ಚಾನಲ್ಗೆ welcome. Video ಮಾಡಿ ತುಂಬ ದಿನ ಆಗಿತ್ತು. ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ದೆ, ಪಪ್ಪಾಯಿ ಬಗ್ಗೆ ಹೇಳಿದ್ದೆ, ನಮ್ಮ ತೋಟದಲ್ಲಿದೆ. ಇವಾಗ ಅದು ಹಣ್ಣಾಗಿದೆ ನೋಡಿ, ಹಣ್ಣಿಗೆ ಬಂದಿದೆ. ಯಾವ ಥರ ಫ್ರೂಟಿಂಗ್ ಪಪ್ಪಾಯಿ, ಈ ಕಡೆ ಬಾಳೆ, ಆ ಕಡೆ ಅಡಿಕೆ, ಆ ಕಡೆ ಹಣ್ಣಿನ ಗಿಡಗಳು ಅಂತ ಹೇಳಿದ್ದೆ. ಬಟ್ ಇದಕ್ಕಿಂತ ಇನ್ನೊಂದೇನಪ್ಪ ಅಂದರೆ, ನಮ್ಮಲ್ಲಿ ಒಂದು ಫ್ರೂಟಿಂಗ್ ಆಗಿದೆ, ಹಣ್ಣಾಗಿದೆ ಹಣ್ಣು. ಅದನ್ನ ಅವ್ರಿಗೆ ತೋರಿಸೋದಕ್ಕೆ ಪಪ್ಪಾಯಿ ಕೂಡ ನೋಡಿ, ಅದೊಂದು ಕಾಯಿ ಟ್ವೆಂಟಿ ನೋಡಿ, ಈ ಗಿಡದಲ್ಲಿ ಮೂರು ಕಾಯಿ ಹಣ್ಣಾಗಿದೆ. ಹಂಡ್ರೆಡ್ ರುಪೀಸ್ ಸಿಗ್ತಾ, ನೂರು ರೂಪಾಯಿ ನೂರು ರೂಪಾಯಿ ಬರುತ್ತಾ? ಇದೇ ಥರ ಒಂದು ಐವತ್ತು ಗಿಡ ಅರವತ್ತು ಗಿಡ ಹಾಕೊಂಡಿದ್ರೆ ಅಲ್ಲಿದಲ್ಲೇ ಸಿಕ್ಬಿಡುತ್ತಾ ನೂರು ನೂರೈವತ್ತು ರೂಪಾಯಿ. ಇದೆಲ್ಲ ಆರ್ಗ್ಯಾನಿಕ್. ನೋಡಿ, ಇದು ಬಂದು ರೆಡ್ ನಿಂಬೆ ಅಂತ, ಬಟ್ ಗ್ರೀನೇ ಐತೆ, ರೆಡ್ ನಿಂಬೆ ಅಂತ ಹೇಳಿದರು. ಬಟ್ ಇದು ಹಣ್ಣಾದ್ಮೇಲೆ ಮೇ ಬಿ ರೆಡ್ ಬರ್ಬೋದೇನೋ ಗೊತ್ತಿಲ್ಲ. ಇಲ್ಲಿದೆ ಕಾಯಿ, ನೋಡೋಣ. ಚಿಕ್ಕದೆಲ್ಲ ಬಿಟ್ಟಿದೆ, ಕಿತ್ತಾಕ್ಬೇಕಿತ್ತು, ಬಟ್ ನೋಡೋಣ ಬಿಟ್ಟು ನಾನು ಬಿಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ಇಲ್ಲಿ ಬನ್ನಿ ತೋರಿಸ್ತೀನಿ. ಮತ್ತು ತೋಟದಲ್ಲಿ ಫಸ್ಟು ಫ್ರೂಟಿಂಗ್, ಫಸ್ಟು ಹಣ್ಣು ಬರುವಂಥ ಚಾನ್ಸಸ್ ಇದೆ ತಿನ್ನೋದಂತ. ನಾನು ತುಂಬ ಎಕ್ಸೈಟಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ ಆ ಹಣ್ಣು ತಿನ್ನೋದಕ್ಕೋಸ್ಕರ, ಹೇಗಿರುತ್ತೆ ಅಂತದ್ದು ಹಣ್ಣು. ಎಲ್ಲ ನಾನು ವೀಡಿಯೋದಲ್ಲಿ ನೋಡಿದ್ದೀನಿ, ತುಂಬ ಜನ ಮಾಡಿ ವೀಡಿಯೋ ಮಾಡಿ ಹಾಕಿದ್ದಾರೆ, ಸಕ್ಕತ್ತಾಗಿರುತ್ತೆ ಹಣ್ಣು ಅಂತ. ನಾನು ಕೂಡ ವೆಯ್ಟ್ ಮಾಡ್ತಾಯಿದ್ದೀನಿ. ಬಟ್ ಅಕ್ಕಿ ಬಿಡುತ್ತಾ ಬಿಡೋ ಗೊತ್ತಿಲ್ಲ. ಕಾಣಿಸ್ತೀವಿ ಇಲ್ಲಿ ನೋಡಿ, ಹಣ್ಣಾಗಿಲ್ಲ, ಕಾಯಿ ಆಗಿದೆ. ಇದು ಬಂದು ಯಾವ ಹಣ್ಣು ಹೇಳಿ, ಪೀನಟ್ ಬಟರ್ ಅಂತ. ಇದು ಇಷ್ಟೇ ದಪ್ಪ ಬರ್ ಸೈಜ್ ಬರೋದು, ಬಟ್ ಇದು ಹಣ್ಣಾಗುತ್ತೆ. ಇದು ಗ್ರೀನ್ ಕಲರ್ ಇರುತ್ತೆ ಸ್ಟಾರ್ಟಿಂಗಲ್ಲಿ, ಆಮೇಲೆ ಬರುತ್ತೆ ಈ ಥರ ಬ್ರೌನ್ ಬರುತ್ತೆ, ಇನ್ನೂ ಫುಲ್ಲು ಬ್ರೌನಿ ಬರುತ್ತೆ. ಹಣ್ಣಾಗಿದೆ ನೋಡಿ, ಈ ಥರ ಗ್ರೀನ್ ಇರುತ್ತೆ. ಹಣ್ಣಾದಾಗ ಇಷ್ಟೇ ದಪ್ಪ ಕಾಯಿ ಬರುತ್ತೆ ಅದು. ಬಟ್ ತುಂಬ ಒಳ್ಳೆಯದು ಹೆಲ್ತಿಗಂತೆ, ತುಂಬ ಹೆಲ್ತ್ಗೆ ಒಳ್ಳೇದಂತೆ. ಟೇಸ್ಟು ಕೂಡ ಸಖತ್ತಾಗಿರುತ್ತೆ. ನಾನಂತೂ ಇನ್ನೂ ಟೇಸ್ಟ್ ಮಾಡಿಲ್ಲ, ವೆಯ್ಟ್ ಮಾಡ್ತಾಯಿದ್ದೀನಿ ಹಣ್ಣಾದ ತಕ್ಷಣ ಟೇಸ್ಟ್ ಮಾಡೋಕ್ಕೆ ಅಂದ್ಬಿಟ್ಟು ಹೇಗಿರುತ್ತೆ ಅಂತ. ತುಂಬ ಬಿಟ್ಟಿದೆ ಇಲ್ಲೂ ನೋಡಿ, ನೋಡಿ ಕಾಯಿ ನೋಡಿ, ಇಲ್ಲಿ ನೀರು ಹಾಕಿಲ್ಲ, ಅದಕ್ಕೆಲ್ಲ ಉಗ್ರ ಹೋಗ್ತಿದೆ, ನೀರಿಲ್ಲ ಅಂದ್ಬಿಟ್ಟು ಈ ಬೇಸಿಗೆಯಲ್ಲಿ ನೋಡಿ.